ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ನಡೆದಂಥ ಮೊದಲನೇ ಮ್ಯಾಚ್ ಬಗ್ಗೆ ಮಾತಾಡಿರಲಿಲ್ಲ, ಮಾತಾಡೋಣ ಅಂತ ಬಂದೆ. ನಿನ್ನೆ ನಡೆದಂಥ ಮೊದಲನೇ match Gujarat Titans versus Lucknow Super Giants. ಸ್ನೇಹಿತರೆ, ಈ ಮ್ಯಾಚಲ್ಲಿ ಲಕ್ನೋ ಗೆದ್ದಿದೆ. ಟಾಸ್ ಗೆದ್ದಂತಹ ಲಕ್ನೋ ತಂಡ, ಇದು ನಡೆದಿದ್ದು ಏಕನಾ ಸ್ಟೇಡಿಯಂ ಲಕ್ನೋದಲ್ಲಿ. ಟಾಸ್ ಗೆದ್ದಂತಹ ಲಕ್ನೋ ತಂಡ ಬೌಲಿಂಗನ್ನು ಆಯ್ಕೆ ಮಾಡುತ್ತೆ. ಮೊದಲು ಬ್ಯಾಟಿಂಗ್ ಮಾಡಿದಂತಹ ಗುಜರಾತ್ ಟೈಟಾನ್ಸ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ನೂರ ಎಂಬತ್ತು ರನ್ನನ್ನು ಹೊಡಿತಾರೆ. ಮತ್ತು ಗುರಿ ಬೆನ್ನಟ್ಟಲು ಬಂದಂತಹ ಎಲ್ ಎಸ್ ಜಿ ತಂಡ ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ನೂರ ಎಂಬತ್ತಾರು ರನ್ನನ್ನು ಹೊಡಿತಾರೆ, ನಾಲ್ಕು ವಿಕೆಟ್ ಕಳ್ಕೊಂಡು. ಸ್ನೇಹಿತರೆ, ನಾನು ಈ ಮ್ಯಾಚ್ ನೋಡಿದಾಗ ಇನ್ನೂ ಬೇಗನೆ ಮುಗಿಸ್ತಾರೆ ಲಕ್ನೋ ಅಂದ್ಕೊಂಡಿದ್ದೆ, ಬಟ್ ಸ್ವಲ್ಪ ಲೇಟ್ ಮಾಡ್ರು. ಅದು ಯಾಕೆ ಮಾಡ್ರೋ ಗೊತ್ತಿಲ್ಲ. ಬನ್ನಿ, ಪ್ರಾರಂಭ ಇದು ಸಾರಾಂಶವನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲು ಸಾಯಿ ಸುದರ್ಶನ್ ಮತ್ತು ಗಿಲ್ ಬರ್ತಾರಲ್ಲ, ಅದರಲ್ಲಿ ಸಾಯಿ ಸುದರ್ಶನ್ ಮೂವತ್ತೇಳು ಬಾಲ್ಗೆ ಐವತ್ತಾರು ಹೊಡೆದಿದ್ದಾರೆ. ನಾನು ಸಾಯಿ ಸುದರ್ಶನ್ ಅವ್ರ ಬಗ್ಗೆ ಮಾತಾಡಲೇಬೇಕು. ಯಾಕಪ್ಪ ಅಂತಂದರೆ ಅವರು ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮ್ ಮಾಡ್ತಲೇ ಬಂದಿದ್ದಾರೆ ಸ್ನೇಹಿತರೆ. ಸ್ಟಾರ್ಟಿಂಗ್ ಅವರು ಸುಮಾರು ಆರು ಮ್ಯಾಚ್ ಆಡಿರ್ಬೋದು, ಎಲ್ಲ ಮ್ಯಾಚಾಗೂ ಸುಮಾರಾಗಿ ಆಡಿದ್ದಾರೆ. ಎಲ್ಲ ಮ್ಯಾಚ್ ಸುಮಾರಾಗಲ್ಲ, ಹಾಫ್ ಸೆಂಚುರಿ ಸೆಂಚುರಿ ಮೇಲೆ ಹೊಡೆದಿದ್ದಾರೆ. ಒಳ್ಳೆ ಫಾರ್ಮಲ್ಲಿರುವಂಥ ಬ್ಯಾಟ್ಸ್ಮನ್ನು. ಮತ್ತು ಶುಭಮನ್ ಗಿಲ್ ಮೂವತ್ತೆಂಟು ಬಾಲ್ಗೆ ಅರವತ್ತು ಹೊಡೆದಿದ್ದಾರೆ. ಮತ್ತು ಬಟ್ಲರ್ ಅವರು ಹದಿನಾಲ್ಕು ಬಾಲ್ಗೆ ಹದಿನಾರು ಹೊಡೆದಿದ್ದಾರೆ. ವಾಷಿಂಗ್ಟನ್ ಸುಂದರ್ ಅವರು ಎರಡು ಬಾಲ್ ಎರಡು ರನ್ ಹೊಡೆದಿದ್ದಾರೆ. ಇನ್ನು ಮಿಕ್ಕಿದವರೆಲ್ಲ ಅಷ್ಟು ಆಡಿಲ್ಲ. ಅದರಿಂದ ಏನು ಶಾರುಖ್ ಖಾನ್ ಅವರು ಹನ್ನೊಂದು ರನ್ನ ಏನೋ ಹೊಡೆದಿದ್ದಾರೆ ಅಷ್ಟೇ. ಇನ್ನು ಮಿಕ್ಕಿದವ್ರೇನು ಅಷ್ಟು ಚೆನ್ನಾಗಿ ಆಡಿಲ್ಲ, ಇವರೇ ಆಡಿರೋದು. ಅದರಿಂದ ಇವ್ರದ್ದು ಅಷ್ಟೇ ಹೇಳ್ತಾ ಇದ್ದೀನಿ. ಇದರಲ್ಲಿ Sai Sudharsan is the very good batter, ಚೆನ್ನಾಗಿ ಆಡ್ತಾ ಇದ್ದಾರೆ. ಗಿಲ್ ಕೂಡ ಚೆನ್ನಾಗಿ ಆಡಿದ್ದಾರೆ. ಅದಾದಮೇಲೆ ಎಸ್ ಎಸ್ ಜಿ ತಂಡಕ್ಕೆ ಬರೋದಾದರೆ ಮಾರ್ಕರಮ್ ಅವ್ರಿಗೆ ಮ್ಯಾನ್ ಆಫ್ the match ಬಂದಿರೋದು. ಅವರು ಮೂವತ್ತೊಂದು ಬಾಲ್ಗೆ ಐವತ್ತೆಂಟು ರನ್ನನ್ನು ಹೊಡೆದಿದ್ದಾರೆ. ರಿಷಬ್ ಪಂತ್, ಪಂತ್ ಅಣ್ಣ ಹೆಂಗ ಸುಮಾ ಸುಮಾರಿಗೆ ಫಾರ್ಮಿಗೆ ಬಂದ್ಬಿಟ್ರು ಅಂತ ಅಂದ್ಕೊಂತ ಇದ್ದೀನಿ. ಹದಿನೆಂಟು ಬಾಲ್ಗೆ ಇಪ್ಪತ್ತೊಂದು ಹೊಡೆದಿದ್ದಾರೆ. ಪೂರನ್ ಅವರು ಮೂವತ್ನಾಲ್ಕು ಬಾಲ್ಗೆ ಅರವತ್ತೊಂದು ಹೊಡೆದಿದ್ದಾರೆ. ಯಾ, ವೆರಿ ಗುಡ್ ಪ್ಲೇಯರ್, ಯಾವಾಗಲೂ ಕನ್ಸಿಸ್ಟೆನ್ಸಿಯಾಗಿ ಚೆನ್ನಾಗಿ ಆಡ್ತಲೇ ಇದ್ದಾರೆ. ಆಯುಷ್ ಬದೋನಿ ಅವರು ಇಪ್ಪತ್ತು ಬಾಲ್ಗೆ ಇಪ್ಪತ್ತೆಂಟು. ಇವರೆಲ್ಲ ಬ್ಯಾಟ್ಸ್ಮನ್ಗಳಲ್ಲಿ ನನಗೆ ಇವತ್ತ ಮಾತಾಡ್ಬೇಕು ಅನ್ಸಿದ್ದು ಮಾರ್ಕ್ರಮ್ ಬಗ್ಗೆ. ಮಾರ್ಕ್ರಮ್ ಅವರು ಸ್ವಲ್ಪ ಅವರು ಔಟ್ ಆಫ್ the form ಇದ್ರು, ಫಾರ್ಮಿಗೆ ಮರಳಿದ್ದಾರೆ. ಪರವಾಗಿಲ್ಲ, ಸುಮಾರಾಗಿ ಆಡ್ತಾ ಇರೋದು ನಿಜಕ್ಕೂ ಕೂಡ ಎಲ್ ಎಸ್ ಜಿಗೆ ಒಂದು ದೊಡ್ಡ ಕೊಡುಗೆ, ಉಡುಗೊರೆ ಅಂದ್ರೂ ಕೂಡ ತಪ್ಪಿಲ್ಲ. ಅದಾದ್ಮೇಲೆ ರಿಷಬ್ ಪಂತು ಬಂದಿದ್ದಾರೆ ಫಾರ್ಮ್ಗೆ. ರಿಷಬ್ ಪಂತು ಅವ್ರಿಗೆ ಕೊಟ್ಟಿರೋ ಇದರಲ್ಲಿ ಇಪ್ಪತ್ತೇಳು ಕೋಟಿಗೆ ಅವ್ರು ಅಷ್ಟು ಪರ್ಫಾರ್ಮೆನ್ಸ್ ಮಾಡ್ತಿರೋದು ತುಂಬ ಸಣ್ಣ ವಿಷಯನೇ. ಪೂರನ್ ಕಣ್ರಿ, ಪೂರನ್ ನೋಡ್ರಿ, ಸ್ಟಾರ್ಟಿಂಗಿಂದ ಲಾಸ್ಟ್ ಇಯರ್ ನೋಡಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಮ್ಯಾಚು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಆಯುಷ್ ಬದೋನಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಲಕ್ನೋ ಮತ್ತು ಗುಜರಾತ್ ಟೈಟಾನ್ಸ್ ಇವೆರಡೂ ತಂಡಗಳು ಕೂಡ ನ್ಯೂ ಕಮರ್ಸ್, ಎರಡು ಸಾವಿರದ ಇಪ್ಪತ್ತೆರಡರಿಂದ ಬಂದಿದ್ದು ಅನ್ಕೊಂತೀನಿ. ಎಸ್, ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇದು ನಾಲ್ಕನೇ ವರ್ಷ ಅವರಿಗೆ. ಕೆ ಎಲ್ ರಾಹುಲ್ ಕೂಡ ಕ್ಯಾಪ್ಟನ್ ಆಗಿದ್ರು ಎಲ್ ಎಸ್ ಜಿಗೆ. ಬಟ್ ಏನಂತ ಕರಾಮತ್ ಮಾಡೋಕ್ಕಾಗಲಿಲ್ಲ. ಒಂದ್ಸಲಿ ಏನೋ ಪ್ಲೇ ಆಫಿಗೆ ಬಂದಿದೆ ಎಲ್ ಎಸ್ ಜಿ, ಅದು ಬಿಟ್ಟರೆ ಆಗಿಲ್ಲ. ಜಿ ಟಿ ಮಾತ್ರ ಒಂದ್ಸಲಿ ಕಪ್ ಹೊಡೆದಿದೆ, ಇನ್ನೊಂದ್ಸಲಿ ಫೈನಲಿಗೆ ಬಂದಿದೆ, ಇದಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸಿದೆ. ಸ್ನೇಹಿತರೆ, ಇಲ್ಲಿ ಇವೆರಡೂ ತಂಡಗಳಲ್ಲಿ ಹೇಳ್ಬೇಕಂದ್ರೆ ಮ್ಯಾಚ್ ಏನು ಅಂತ ತುಂಬ ಚೆನ್ನಾಗಿರೋ ಮ್ಯಾಚ್ ಅಂತ ಏನು ಅನ್ನಿಸ್ಲಿಲ್ಲ. ಅಂದರೆ ಲಾಸ್ಟ್ ಇವ್ರು ಆಡಿರಲ್ಲ ಎರಡನೇ match Punjab versus S R H, ಅವರಂತ ದೊಡ್ಡ ಇದೇನು ಅನ್ನಿಸ್ಲಿಲ್ಲ. ಎಲ್ಲೋ ಒಂದು ಕಡೆ ನನಗೆ ಅನ್ನಿಸ್ಬಿಡ್ತು ಇವರು ಇದು ನೋಡಿದಾಗ ಆಲ್ಮೋಸ್ಟ್ ಎಲ್ ಎಸ್ ಜಿ ಗೆದ್ದೇ ಗೆಲ್ತಾರೆ ಅಂತ. ಆದರೆ ಪಂಜಾಬ್ ಕೆ ಎಸ್ ಮ್ಯಾಚ್ ಆ ಥರ ಅನ್ನಿಸ್ಲಿಲ್ಲ. ನಿನ್ನೆ ನಡೆದಂತಹ ಮ್ಯಾಚ್ಗಳಲ್ಲಿ ತೀರಾ ಒಂದು ಸೈಡ್ ಮ್ಯಾಚ್ ಅಲ್ದಿದ್ರು ಕೂಡ ಒಂದು ರೇಂಜ್ಗೆ ಒಂದು ಸೈಡ್ ಮ್ಯಾಚ್ ಆಯ್ತು ಇದು. ಎಲ್ ಎಸ್ ಜಿಯ ಒಂದು ಗೆಲುವು ಆಗಿಬಿಡುತ್ತೆ ಅಂತ ಮೊದಲೇ ಗೊತ್ತಾಗಿತ್ತು. ಇವರು ನೋಡಿ ಅಂತ ಬೌಲಿಂಗಲ್ಲಿ ಕೂಡ ಏನಂತ ಕರಾಮತ್ ಮಾಡಿಲ್ಲ. ಪ್ಲಸ್ ಇನ್ನೊಂದೇನಪ್ಪ ಅಂದರೆ ವಿಕೆಟ್ಗಳು ತೆಗೆದಿಲ್ಲ ಜಿ ಟಿ ಅವರು. ವಿಕೆಟ್ ತೆಗೆದಿದ್ರು ಕೂಡ ಗೆಲ್ಲಕ್ಕಂಥ ಒಂದು ಪರಿಸ್ಥಿತಿ ಬರ್ತಿತ್ತೇನೋ. ಆಮೇಲೆ ಇನ್ನೊಂದು ಒಳ್ಳೆ ಎಕ್ಸ್ಟ್ರಾರ್ಡಿನರಿ ಡಿಸಿಷನ್ ಏನಪ್ಪ ಅಂದರೆ ಲಕ್ನೋದವರು ಟಾಸ್ ಗೆದ್ದು ಬೌಲಿಂಗ್ ತಾಂಡಿದ್ದು ಎಕ್ಸ್ಟ್ರಾರ್ಡಿನರಿ ಡಿಸಿಷನ್. ಮತ್ತೆ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಏಕನಾ ಸ್ಟೇಡಿಯಂ ಅಲ್ಲಿ ನಡೀತಿರೋದು. ಏಕನಾ ಸ್ಟೇಡಿಯಮ್ಮು ಸ್ಲೋ ಪಿಚ್ ಅದು. ನೂರ ಎಂಬತ್ತು run is the very good run, but ಅದನ್ನು ಡಿಫೆಂಡ್ ಮಾಡ್ಕೊಳಕ್ಕಾಗಿಲ್ಲ ಜಿ ಟಿ ಕೈಲಿ. ಓಕೆ, ಇಷ್ಟು ಹೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನಿಸುತ್ತೆ ಈ ವಿಡಿಯೋ ಬಗ್ಗೆ ಮತ್ತು ಈ ಮ್ಯಾಚ್ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.